ಮುಂದೆ ಆ ಮಗುವಿಗೆ ಆ ಕೆರೆಯಲ್ಲಿ ಆಗಿರ್ತಕ್ಕಂಥ ಪವಾಡ ಮುಗಿದ ತಕ್ಷಣ ಆ ಮಗುವಿಗೆ 5 ವರ್ಷಗಳು ತುಂಬುತ್ತವೆ. 5 ವರ್ಷಗಳು ತುಂಬಿರ್ತಕ್ಕಂಥ ಮಗುವನ್ನು ನೋಡಿ ತಾಯಿ ಶೇಷಮ್ಮ ಕಂಬಾರಿಕೆ ಕೆಲಸ ಮಾಡ್ತಕ್ಕಂಥ ಗಂಡನ ಹತ್ತಿರ ಹೋಗ್ತಾಳೆ, ಶೇಷಪ್ಪನ ಹತ್ತಿರ. ಕುಲ್ಮಿ ಇಟ್ಟಿರ್ತಾನ, ಕೆಲಸ ಮಾಡ್ತಿರ್ತಾನ ಶೇಷಪ್ಪ. ಹೋಗಿ ಹೇಳ್ತಾಳ, ಏನ್ರಿ ಯಾವಾಗ ನೋಡಿದ್ರು ಕುಲ್ಮಿ ಕೆಲಸ, ರೈತರು ರೈತರು ಕುಲುಮಿ ಕೆಲಸ, ನೀವಾಯ್ತು, ನಿಮ್ಮ ಕೆಲಸ ಆಯ್ತು, ನಿಮ್ಮ ಕಾಯಕಾಯ್ತು, ಸ್ವಲ್ಪನ ಮಗನ ಕಡೆ ದೃಷ್ಟಿ ಹಾಕಿರೇನು? ಶೇಷಪ್ಪ ಹೇಳ್ತಾನ, ಶೇಷು ಮಗನ ಕಡೆ ದೃಷ್ಟಿನ ಯಾಕೆ ಹಾಕಲಿ ನೀ? ಸಾಕ್ಷಾತ್ ದೇವಿ ಸ್ವರೂಪದಲ್ಲಿರ್ತಕ್ಕಂಥ ತಾಯಿ ನೀನಿರುವಾಗ, ಆಕೆ ಎಲ್ಲ ಭಾರವನ್ನು ನೀನು ಹೊತ್ತಿರುವಾಗ ನಾನೇನು ನೋಡ್ಲಿ ಅವನಿಗೆ? ಹಂಗಲ್ರಿ, ಮಗನಿಗೆ ಎಷ್ಟು ವಯಸ್ಸು ಗೊತ್ತನು? ನನ್ನ ಕಾಯಕದಲ್ಲಿ ನನಗದು ಗೊತ್ತಿಲ್ಲ ಶೇಷು, ಎಷ್ಟಾಯ್ತು ಮಗುವಿಗೆ ಅಂತ ಕೇಳಿದಾಗ ತುಂಬಿತು 5 ವರ್ಷಗಳು. ಹೌದು, ಮಗುವಿಗೆ 5 ವರ್ಷ ಆಯ್ತು, ಮಗುವಿಗೆ ಶಾಲೆಗೆ ಕಳಿಸ್ಬೇಕು, ಮಗುವಿಗೆ ಶಾಲೆಗೆ ಕಳಿಸ್ಬೇಕಲ್ಲ. ಅವಾಗ ಸಾಲಿ ಅಂತಿದ್ದಿಲ್ಲ, ಈ ಸಾಲಿ ಅಂತಾರ, ಗುರುಕುಲ ಅಂತಿದ್ರು ಅವಾಗ, ಗುರುಕುಲ ಅಂತಿದ್ರು. ಆ ಗುರುಕುಲಕ್ಕೆ ಕರೆದುಕೊಂಡು ಹೋಗಿ ನಮ್ಮ ಮಗುವಿಗೆ ವಿದ್ಯಾಭ್ಯಾಸವನ್ನು ಮಾಡಿಸೋಣ, ಇಲ್ಲಂದ್ರೆ ಹಿಂಗೆ ತುಂಟಾಟಿಕೆ ಮಾಡ್ಕೊಂತ ಮನೆ ಮನೆ ತಿರುಗಾಡ್ಕೊಂತ ಕೆರೆಗೆ ಬಿದ್ದು ಹಳ್ಳದಾಗ ಬಿದ್ದು ಇದೇ ಮಾಡ್ಕೊಂತ ಹೋಗ್ತಾನ, ಅವನಿಗೆ ಶಾಲೆಗೆ ಕಳ್ಸಮ್ಮ, ಗುರುಕುಲಕ್ಕೆ ಕಳ್ಸಮ್ಮ. ಆಯ್ತು ಶೇಷು, ಒಳ್ಳೆ ಮುಹೂರ್ತ ನೋಡಮ್ಮ ಅಂತ ತಿಳ್ಕೊಂಡು ಸಜ್ಜನ್ ಶೆಟ್ಟಿ ಪರಪ್ಪನನ್ನು ಕರೆಸ್ತಾರೆ. ಒಂದು ಶುಭವಾರ, ಶುಭಗಳಿಗೆ, ಶುಭ ನಕ್ಷತ್ರದಂದು ಮಗುವಿಗೆ ಸ್ನಾನವನ್ನು ಮಾಡಿಸಿ, ತಲೆಗೆ ಎಣ್ಣೆ ಹಚ್ಚಿ ಸ್ನಾನವನ್ನು ಮಾಡಿಸಿ ಆ ಮಗುವಿಗೆ ಗುರುಕುಲಕ್ಕೆ ಕರ್ಕೊಂಡು ಹೋಗ್ಬೇಕಂತ ಸಜ್ಜನ್ ಶೆಟ್ಟಿ ಪರಪ್ಪನವರು, ಶೇಷಮ್ಮ ಮತ್ತು ಶೇಷಪ್ಪ ಊರನ ಗೌಡರು ಕುಲಕರ್ಣಿಯರು ಎಲ್ಲರೂ ಆ ಮಗುವನ್ನ ಗುರುಕುಲಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಗುರುಗಳು ಮಕ್ಕಳಿಗೆ ಪಾಠ ಹೇಳ್ತಿರ್ತಾರೆ. ದೂರದಿಂದ ಮೌನ ಬಾಲಮೌನನನ್ನ ಕರೆದುಕೊಂಡು ಶೇಷಪ್ಪ, ಶೇಷಾಚಾರಿ, ಶೇಷಮ್ಮ, ಪರಪ್ಪನವರು ಅಷ್ಟು ಜನ ಕರೆದುಕೊಂಡು ಆ ಕೂಸನ್ ಕರ್ಕೊಂಡು ಬರ್ತಾರೆ. ಗುರುಗಳು ನಿಂತಿದ್ರಂತ, ಬರ್ರಿ ಸಜ್ಜನ್ ಶೆಟ್ಟಿ ಪರಪ್ಪ ಅವರೇ, ಬರ್ರಿ ಬರ್ರಿ, ಶೇಷಪ್ಪ ಅವರೇ ಬರ್ರಿ, ಶೇಷಮ್ಮ ಏನು ಈ ಕಡೆ ಗುರುಕುಲದ ಕಡೆಗೆ ನಿಮ್ಮ ಆಗಮನ ಅಂತ ಹೇಳಿದಾಗ ಆ ಒಳಗಡೆ ಶಾಲೆಯಲ್ಲಿ ಪ್ರವೇಶ ಮಾಡ್ತಾರೆ. ಅವಾಗ ಗುರುಗಳು ಹೇಳಿದ್ರಂತ, ಏನು ಶೇಷಾಚಾರಿ ಗುರುಕುಲಕ್ಕೆ ಬಂದ್ರಿ? ಏನಿಲ್ಲ ಸ್ವಾಮಿ ಗುರುಗಳೇ, ನಮ್ಮ ಮಗ ಮೌನೇಶ್ವರನಿಗೆ, ನಮ್ಮ ಮೌನನಿಗೆ ತುಂಬಿತು 5 ವರ್ಷಗಳು. ನಿಮ್ಮ ಶಾಲೆಯಲ್ಲಿ ಅವನಿಗೆ ವಿದ್ಯೆಯನ್ನು ಕೊಡು, ವಿದ್ಯಾದಾನವನ್ನು ಮಾಡ್ರಿ. ಮಗುವಿಗೆ ಶಾಲೆಯನ್ನ ಸೇರಿಸ್ಲಿಕ್ಕೆ ಬಂದೀವಿ, ಬಹಳ ಸಂತೋಷ ಆಯಿತು ಸ್ವಾಮಿ. ಶೇಷಪ್ಪ, ಶೇಷಮ್ಮ, ಪರಪ್ಪನವರೇ, ಸಂತೋಷದಿಂದ ನಾನು ಅವನಿಗೆ ವಿದ್ಯೆಯನ್ನು ಕಲಿಸ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಎನ್ನುವಂತೆ ಆ ಮಗುವನ್ನ ಮೌನೇಶ್ವರನನ್ನ ಗುರುಕುಲದಲ್ಲಿ ಬಿಡ್ತಾರೆ. ನೀವಿನ್ನು ಹೋಗ್ರಿ, ನಿಮ್ಮ ಮಗುವಿಗೆ ಆ ಭಗವಂತನನ್ನು ಕೊಟ್ಟಿರ್ತಕ್ಕಂಥ ಬುದ್ಧಿಯನ್ನ ಧಾರೆ ಎರಿತೀನಿ, ವಿದ್ಯೆಯನ್ನ ಧಾರೆ ಎರಿತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಮಗುವಿಗೆ ಹೇಳ್ತಾರೆ ತಾಯಿ ತಂದೆ, ನೋಡು ಮಗ, ಗುರುಗಳು ಏನು ಹೇಳ್ತಾರ ಅದನ್ನು ಸರಿಯಾಗಿ ಕಲಿಬೇಕು. ಅವರಿಗೆ ಒಂದು ದಿವಸ ಎದುರಾಡಬಾರ್ದು ಮಗ, ಏನೂ ಎದುರಾಡಬಾರ್ದು, ಅವ್ರ ಮಾತಿಗೆ ಮಾತು ಉತ್ತರ ಕೊಡಬಾರ್ದು. ಅವ್ರು ಏನು ಹೇಳ್ತಾರ ಸರಿಯಾಗಿ ನೀನು ಕಲಿತು ವಿದ್ಯಾವಂತನಾಗು ಮಗ ಅಂತ ತಿಳ್ಕೊಂಡು ತಾಯಿ ತಂದೆ ಹೇಳ್ತಾರೆ. ಆ ಮಗುವನ್ನ ಗುರುಗಳ ಹತ್ರ ಬಿಟ್ಟು ಮೂರೂ ಜನ ಮನೆಗೆ ಹೋಗ್ತಾರೆ. ಮನೆಗೆ ಹೋದ ತಕ್ಷಣ ಮೌನೇಶ ಇಲ್ಲಿ ಬಾಯಪ್ಪ ಅಂತ ಕರೀತಾರೆ ಗುರುಗಳು. ಇಲ್ಲಿ ಬಾ ಮಗ. ಆ ಗುರುಗಳ ಹತ್ರ ಕೈ ಮುಗಿದು ನಿಂದಿರ್ತಾನ. ನಿನ್ನ ಹೆಸರೇನು? ಅವ ಏನು ಹೇಳಿದ ಹೆಸರು? ಈಗಿನ ಹುಡುಗರ ಹೆಸರು ಕೇಳ್ರಿ, ನನ್ನ ಹೆಸರೇನು? ನನ್ನ ಹೆಸರು ಸಚಿನ್. ನನ್ನ ಹೆಸರು ಏನು ಇದ್ದು ಹೆಸರು ಹೇಳ್ತಾವ. ನನ್ನ ಹೆಸರು ಮೌನೇಶ್, ನನ್ನ ಹೆಸರು ಬಸವರಾಜ್. ಈಗಿನ ಬೇರೆ ಬೇರೆ ಹೆಸರು ಇರ್ತಾವ. ಈಗ ನಿನ್ನ ಹೆಸರೇನು ಅಂದ ತಕ್ಷಣ ಮೌನೇಶ ಹೇಳ್ತಾನ, ಸಾನಗ ಗೋತ್ರದ ಶೇಷಾಚಾರಿ ಮತ್ತು ಶೇಷಮ್ಮನ ಮಗನಾಗಿರ್ತಕ್ಕಂಥ ನನ್ನ ಹೆಸರು ಮೌನೇಶ. ತಾಯಿ ತಂದೆ ಹೆಸರು ಹೇಳಿ ತನ್ನ ಹೆಸರು ಹೇಳ್ತಾನ. ಹಂಗೆ ಹೇಳ್ಬೇಕಂತ. ಗುರುಗಳು ಬಲ್ಲಿ ನಮಸ್ಕಾರ ಮಾಡ್ಬೇಕಾದ್ರೆ ಕೈ ಹಿಂಗೆ ಹಿಡಿಬೇಕಂತ. ಸಾನಗ ಗೋತ್ರ ಉತ್ಪನ್ನ ವಿಶ್ವಕರ್ಮ ಧರ್ಮೋತ್ಪನ್ನ ನಾಗಪ್ಪಾಚಾರ್ಯ ಸುಪುತ್ರಶ ಸಂತೋಷ್ ಕುಮಾರ್ ಆಚಾರ್ಯ ಪ್ರಣಮಾಮ್ಯಹಂ ಅನ್ಬೇಕಂತ ಗುರುಗಳ ಬಲ್ಲಿ ನಮಸ್ಕಾರ ಮಾಡಿದ್ರೆ ಸಾಕಾಗ್ಯ ಅನ್ನಂಗ್ಲ ಯಾರು ಅನ್ಬೇಕು. ತಂದೆ ತಾಯಿ ಹೆಸರು ಹೇಳಿ ನನ್ನ ಹೆಸರು ಗೋನಾಲದ ಸಾನಗ ಗೋತ್ರದ ಶೇಷಪ್ಪ ಶೇಷಮ್ಮನ ಮಗನಾಗಿರ್ತಕ್ಕಂಥ ಮೌನೇಶ. ಭಾಳ ಒಳ್ಳೇದಾಯ್ತು ಮಗ, ಇಂದಿನಿಂದ ನಿನ್ನ ವಿದ್ಯಾಭ್ಯಾಸ ಪ್ರಾರಂಭ ಆಗ್ತದೆ. ನಿನಗೆ ವಿದ್ಯೆಯನ್ನು ಹೇಳಲಿಕ್ಕೆ ಗ್ರಾಮಸ್ಥರು ನಿನ್ನ ತಾಯಿ ತಂದೆ ಹೇಳ್ಯಾರ ಅಂತ ತಿಳ್ಕೊಂಡು ಆ ಶೇಷಪ್ಪನ ಮಗನಾಗಿರ್ತಕ್ಕಂಥ ಮೌನೇಶನನ್ನ ಕರೆದು ಕೂಡಿಸ್ತಾರ. ಅಲ್ಲಿ ಏನಾಯ್ತು, ಬಾ ಮೌನ ಅಂತ ಕರೀತಾರ. ಬಂದು ಒಂದು ಪಾಟಿ ಒಂದು ಪೆನ್ಸಿಲ್ ಇರ್ತದ, ಒಂದು ಬಳಪ ಒಂದು ಪೆನ್ಸಿಲ್ ಇರ್ತದ. ಮೌನ ಅಂತ ತಿಳ್ಕೊಂಡ ಆ ಗುರುಗಳು ಆ ಮೌನೇಶನನ್ನ ಕರೆದು ಪಾಟಿ ಚೀಲ ಪಾಟಿ ತೆಗೆದುಕೊಂಡು ಅದ್ರ ಮ್ಯಾಲೆ ಬರೀತಾರ. ಏನ್? ಓಂ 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 ಅಂತ ಬರೆದು ಅಂತಾರ ಗುರುಗಳು. ಅವಾಗ ಆಯ್ತು ಮೌನ, ಭಾಳ ಚಲೋ ಆಯ್ತು, ಇದ್ರ ಮ್ಯಾಲ 108 ಸಲ ಬರೀ ಅಂತಾರೆ. 108 ಸಲ ಓಂ ಅಂತ ಬರೀ. ಆ ಮೌನೇಶ 108 ಸಲ ಓಂ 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 ಅಂತ ಬರೀತಾನೆ. ಸರ್ ಗುರುಗಳೇ, ನೀವು ಹೇಳಿದ ಪ್ರಕಾರವಾಗಿ 108 ಸಲ ಬರೆದೆ, ಭಾಳ ಚಲೋ ಆಯ್ತು, ಅಲ್ಲಿ ಕೂಡು, ಹೋಗಲ್ಲಿ ಕೂಡು ಮೌನೇಶ. ನಾ ಕೂಡಲ್ರಿ ಅಂದವ. ನಾ ಕೂಡಲ್ಲ ಅಂದ. ಏ ಯಾಕೆ ಕೂಡಲ್ಲ, ಬರೆದು ಮುಗಿತು, ಅಲ್ಲಿ ಕೂಡು, ಮತ್ತೆ ಉಳುಕಿದವ್ರಿಗೆ ಕಲಿಸ್ಬೇಕು. ನಾ ಕೊಡಲ್ರಿ ಸರ್ ಅಂದ. ಭಾಳ ತುಂಟ, ಭಾಳ ಬೆರಿಕಿ, ಭಾಳ ಹುಷಾರಿ ಹುಡುಗರು ಹಂಗೆ ಇರ್ತಾವ. ಇಲ್ಲಿ ಕುಂತಾವಲ್ಲ ಇವು ಸುಮ್ಮನೆ, ಇವು ಸಾಮಾನ್ಯ ಅಂತ ತಿಳ್ಕೊಂಡ್ರಿ ನೀವು, ಸ್ವಲ್ಪ ಹ್ಞೂ ಅಂದ್ರೆ ಮ್ಯಾಲೆ ಬಂದು ಜಡಿತಾವ ನಮಗೆ. ಒಂದು ಶಾಲೆಗೆ ಮಾಸ್ತರ್ ಹೇಳಿದ್ರಂತೆ, ಗಂಟಿ ಹೊಡೆದ ಮೇಲೆ ಬರ್ತಿತ್ತಂತ ಹುಡುಗ. ದಿವಸ ಗಂಟಿ ಬಾರಿಸಿ ಬಂದು ಸಾಲಿ ಶುರು ಮಾಡಿ ಒಳಗೆ ಬರ್ತಂತ. ಒಂದು ದಿವಸ ಆ ಸರ್ ಅಂದ್ರಂತ, ಏ ಗಂಟೆ ಹೊಡೆದ ಮೇಲೆ ಯಾಕೆ ಬರ್ತೇವೆ ಸಾಲಿಗೆ ಅಂತ ಕೇಳಿದ್ರಂತ. ನಾ ಬರೋದಕ್ಕಿಂತ ಮೊದಲು ನೀ ಯಾಕೆ ಗಂಟೆ ಹೊಡಿತೆ ಅಂತ ಕೇಳ್ತಂತ. ಇಂಥವು ಇರ್ತಾವ ಹುಡುಗರು ಭಾಳ ಇರ್ತಾವ. ನಮಗಂತೂ ದಿವ್ಸಕ್ಕೆ 100 ಸಿಗ್ತಾವಂತವು. ಇದು ವೇಷ ಹಾಕೊಂಡನಂತ ಮನುಷ್ಯರು ವೇಷ ಬಿಚ್ಚಿದ್ರೆ ಮತ್ತೆ ಬೇರೆ ಆಗ್ತಾವತಾರೆ. ಓಂ ಅಂತಕ್ಕಂಥ ಶಬ್ದವನ್ನು ಬರೀ ಮೌನೇಶ ಅಂತ ಹೇಳಿ 108 ಸಲ ಮೌನ ಓಂ ಓಂ ಅಂತ ಬರದ. ಗುರುಗಳೇ, ನನಗೆ ಕೂಡಂತೀರಿ, ನಾ ಕೂಡಲ್ಲ. ಯಾಕಂದ್ರ ಓಂ ಅಂತಕ್ಕಂಥ ಶಬ್ದವನ್ನು ನೀವೇನು ಬರ್ಸಿರಿ, ಓಂ ಅಂತಕ್ಕಂಥ ಶಬ್ದದ ಅರ್ಥ ಹೇಳ್ರಿ ಅಂದವ. ನೋಡ್ರಿ ಹೆಂಗದ, 5 ವರ್ಷದ ಮಗ ಓಂ ಅಂತಕ್ಕಂಥ ಶಬ್ದದ ಅರ್ಥ ಹೇಳ್ರಿ ಅಂದ. ಯಾಕೋ ಮೌನೇಶ, ಅದು ಬಹಳ ದೊಡ್ಡ ಶಬ್ದ ಅದು. ಓಂ ಅಂತಕ್ಕಂಥ ಶಬ್ದದ ಅರ್ಥ ನಿನಗಿನ್ನೂ ತಿಳಿಯಂಗಿಲ್ಲಪ್ಪ, ನೀ ಸಣ್ಣವ, ಸಣ್ಣ ಮಗು, ಹಂಗೆಲ್ಲ ಕೇಳಬಾರ್ದು, ಹಂಗೆಲ್ಲ ಕೇಳಬಾರ್ದಪ್ಪ. ಅವ ಏನನ್ಬೇಕ್ರಿ, ಮತ್ತೆ ಕೇಳಬಾರ್ದ ಹಂಗತ್ತಂದ್ರೆ ಸಾಲಿಗೆ ಯಾಕೆ ಬರ್ಬೇಕಂದ ನಾವು? ಸಾಲಿಗೆ ಬರೋದು ಎದಕ್ಕಂದ್ರೆ ತಿಳಿಲಾರ್ದನ್ ತಿಳ್ಕೊಳ್ಳೋಕೆ ಸಾಲಿಗೆ ನಮ್ಮಪ್ಪ ಹಚ್ಚೋಗ್ಯಾನ, ನಮ್ಮವ್ವ ಬಿಟ್ಟೋಗ್ಯಾಳ, ನನಗದ ಶಬ್ದ ಬ್ಯಾಡ ಮೌನೇಶ, ನಿನಗೆ ತಿಳಿಯಂಗಿಲ್ಲಪ್ಪ ಅದು, ನೀನು ತಿಳಿಯಂಗಿಲ್ಲ, ನಿನಗೆ ತಿಳಿಯಂಗಿಲ್ಲ ಅಂತ ನನಗೆ ಹೇಳಬೇಡ್ರಿ ಗುರುಗಳೇ, ನನಗೆ ಗೊತ್ತಿಲ್ಲ ಅಂತ ಹೇಳ್ರ ಅನ್ನೋ.
ನನಗದ್ರ ಅರ್ಥ ಗೊತ್ತಿಲ್ಲ ಅಂತ ಹೇಳ್ರಂದ. ಯಾಕೋ ಮೌನ, ನಿಮ್ಮಪ್ಪ ಭಾಳ ಸಂಭಾಯತ್ ಮನುಷ್ಯ, ಕಂಬಾರ ಶೇಷಪ್ಪ ಭಾಳ ಸಂಭಾಯತರು, ಕಂಬಾರ ವಿಶ್ವಕರ್ಮರು, ಇರ್ಲಿ ಬಿಡಂತ ನಾ ಬಿಟ್ರೆ ಯಾಕೆ ಭಾಳ ಮೈ ಮೇಲೆ ಬರ್ತಕತ್ತೋ ಹೆಂಗೆ ಕಾಣ್ತದ ಮಗ. ಗುರುಗಳೇ, ನಾ ಏನಂದಿನಿ ನಿಮ್ಗೆ? ನಿಮ್ಗೆ ಬೈದೀನೆ, ನಿಮ್ಗೆ ಅಂದಿನೇ, ನಿಮ್ಗೆ ಆಡಿನೇ. ನಮ್ಮವ್ವ ನನಗೆ ಚಲೋ ಶಬ್ದ ಕಲಿಸ್ತಾಳ, ನಮ್ಮಪ್ಪ ಚಲೋದು ಹೇಳ್ತಾನ, ನನ್ನ ಊರು ಜನ ಚಲೋದು ಕಲಿಸ್ತಾರ, ಮಕ್ಕಳಿಗೆ ನನಗೆ ಕೆಟ್ಟದ್ದೆಂದೂ ಹೇಳಿಲ್ಲ ನಮ್ಮ ತಾಯಿ ತಂದೆ. ಓಂ ಅಂತಕ್ಕಂಥ ಶಬ್ದ ಬರೆದಿರಿ, ಅದರ ಅರ್ಥ ಕೇಳಿನ ಹೊರತು ನಿಮಗೇನು ನಾನು ಅಂದಿನಿ ಗುರುಗಳೇ? ತಪ್ಪಾಗಿದ್ರೆ ಕ್ಷಮ ಮಾಡ್ರಿ, ಪಾದಕ್ಕೆ ಬೀಳ್ತೀನಿ ಅಂದ. ನನಗೆ ಹೇಳ್ರಿ ಓಂ ಅಂತಕ್ಕಂಥ ಶಬ್ದ ಹೇಳ್ತಕ್ಕ ಇಲ್ಲಿಂದ ಜಾಗ ಬಿಡಂಗಿಲ್ಲ ಅಂದ. ಇವ ಬಿಡ್ಲಕ್ತಾ ಇರಲಿಲ್ಲ, ಅವ ಹೇಳಕ್ತಾ ಇರಲಿಲ್ಲ. ಯಾಕಂದ್ರೆ ಗುರುಗಳಿಗೆ ಗೊತ್ತಿಲ್ಲ ಅವ. ನಾವು ಕಲಿಸ್ದಂಗ ಮಕ್ಕಳು ಬೆಳೀತಾರೆ. ಹೇಳು ಗುರುಗಳೇ, ಓಂ ಅಂತಕ್ಕಂಥ ಶಬ್ದ ಹೇಳು, ಇಲ್ಲಂದ್ರೆ ನಾ ನಿಮ್ಮನ್ನ ಈ ಶಾಲೆಯಿಂದ ಬಿಟ್ಟು ಹೋಗಲ್ಲ ಅಂತ ಹೇಳಿದಾಗ ಯಾಕೋ ಮೌನ ಬೇಕನ್ನ ಲತ್ತಿ ಅಂದ್ರಂತ. ನಿಮಗೇನ ಧೈರ್ಯ ಇದ್ರೆ ಮುಟ್ಟಿ ನೋಡ್ರಿ ಅನ್ನಂತ ಮೌನೇಶ್. ನಿಮಗೇನ ಧೈರ್ಯ ಇದ್ರೆ ಮುಟ್ಟಿ ನೋಡ್ರಿ ಅನ್ನಂತ. ಸಿಟ್ಟು ಬಂದಂತ ಮಾಸ್ತರು ಆ ಮೌನೇಶನಿಗೆ ಹೊಡಿಲಿಕ್ಕೆ ಹಿಂಗೆ ಕೈ ಮ್ಯಾಲೆ ಎತ್ತಿದ್ರಂತ. ಎತ್ತಿದಂತ ಕೈ ಹಿಂಗೆ ಮ್ಯಾಲೆ ನಿಂತು ಬಿಟ್ಟಿತಂತ, ಹಿಂಗೆ ನಿಂತು ಬಿಟ್ಟಿತಂತ. ಕೆಳಗಿಳಿಸ್ಬೇಕಂತ ಎಳೆಯವಲ್ದು. ಅಮ್ಮ ಅಮ್ಮ ಅಂತ ಹಿಂಗೆ ನಿಂತು ಬಿಟ್ಟಿತ್ತು ಮಾಸ್ತರ್. ಅದು ಆ ಉಳ್ಕದ ಹುಡುಗರು ಓಸ ಬಂದು ಜೋಕೆಲ್ಲ ಆಡಕ್ಕೆ ಶುರು ಮಾಡಿದ್ರಂತ. ತೆಳಗಿಳೇನೆ ಒಲ್ದದು. ಏನಾಯ್ತು ಕೈಗೆ, ಏನಾಯ್ತು ಕೈಗೆ, ಇಳಿಸು ಇಳಿಸು ಹೇಳೇನೆ ಒಲ್ದು. ಓಸು ಮಂದಿ ಗಾಬರಿಯಾಗಿ ಆ ಮಾಸ್ತರ್ ಅಂದ್ರಂತ, ಹೋಗ ಅವ್ರ ಅಪ್ಪನ ಕರ್ಕೊಂಬೋಗು, ಇದೇನು ಮಾಟ ಮಂತ್ರ ಕಲ್ತದ ಹುಡುಗಿದು, ಎಂಥ ಮಗನ ಹಡ್ದಳ ಶೇಷವ, ಕರ್ಕೊಂಬ ಅವ್ರ ಅಪ್ಪನ. ಹುಡುಗರು ಓಡ್ಕೋ ಅಂತ ಹೋಗಿದೆ. ಶೇಷಪ್ಪ ಶೇಷಪ್ಪ ಅವರೇ ಬರ್ರಿ ಬರ್ರಿ, ಅನಾಹುತ ಆಗ್ಯದ ಅನಾಹುತ ಆಗ್ಯದ. ಏನಾಗ್ಯದ? ಏನು ಬೆಂಕಿ? ಏನ್ ಬೆಂಕಿ ಇಲ್ಲ, ನಮ್ಮ ಮಾಸ್ತ್ರಿಗೆ ಅನಾಹುತ ಆಗ್ಯದ. ಏನಾಯ್ತು ಮಾಸ್ತ್ರಿಗೆ, ಏನಾಯ್ತು? ನಿಮ್ಮ ಮಗ ಅಂದ. ಹೊಡೆದನ ಬಿಡಪ್ಪ ಮಂಗಾಯ್ತು. ಏನಾಗಿದೆ ಬರ್ರಿ ನೋಡ್ಬರಂತ. ಶೇಷಪ್ಪ ಶೇಷಮ್ಮ ಸಜ್ಜನ್ ಶೆಟ್ಟಿ ಪರಪ್ಪ ಮೂರು ಮಂದಿ ಓಡ್ಕೋತ ಸಾಲಿಗೆ ಬರ್ತಾರ. ಮೌನೇಶ ಹಿಂಗೆ ನಿಂತಾನ, ಮಾಸ್ತರ್ ಹಿಂಗೆ ನಿಂತು, ಮಾಸ್ತರ್ ಹಿಂಗೆ ನಿಂತದ ಬಾಯಿ ತೆರ್ಕೊಂಡು. ಏನಾಯ್ತು? ಎಂಥ ಮಗ ನಡೆದವ ಶೇಷವ, ನಾ ಓಂ ಅಂತ ಶಬ್ದ ಬರದೆ ಅದರ ಅರ್ಥ ಕೇಳದ, ಎಲ್ಲ ಕೇಳಬಾರ್ದಂತ ಅನ್ಸಲಿಂದ ನಾವು ಹೊಡಿಲಕ್ಕೆ ಹೋದ್ರೆ ನನ್ನ ಕೈ ಮ್ಯಾಲೆ ನಿಂತದ, ಇದೇನು ಮಾಟ ಮಂತ್ರ ಕಲಿಸಿದೆ ನಿನ್ನ ಮಗನಿಗೆ? ಯಾಕೋ ಮೌನ, ಯಾಕೋ ನನ್ನಪ್ಪ, ಯಾಕೋ ಕಂದ, ಏನ್ ಮಾಡಿದೆಪ್ಪ? ಗುರುಗಳಿಗೆ ಹಂಗೆಲ್ಲ ಅನ್ಬಾರ್ದು. ಏನಂದ್ಯಪ್ಪ, ಏನು ಎದುರಾಡಿದೆ? ಯವ್ವ ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ನಾ ಗುರುಗಳಿಗೆ ಎದುರಾಡಿಲ್ಲ. ನನ್ನ ಗುರುವಿಗೆ ನಾನು ಏನಂದಿಲ್ಲ. ವಿದ್ಯೆದಾನ ಮಾಡ್ತಕ್ಕಂಥ ಗುರು ಅಕ್ಷರಂ ಕಲಿಸಿದಾತಂ ಗುರು, ನಾನೇನೂ ಅಂದಿಲ್ಲ. ಮತ್ತೆ ಯಾಕೆ ಕೈ ಮ್ಯಾಲೆ ನಿಂತದ? ಓಂ ಅಂತ ಬರೆದ್ರು, ಅದರ ಅರ್ಥ ಹೇಳಂದೆ, ಕೇಳಬಾರ್ದಂದ್ರು. ಕೇಳಬಾರ್ದು ನಂಗೆ ಸಾಲಿಗೆ ಯಾಕೆ ಬರ್ಬೇಕಂದೆ, ನನಗೆ ಹೊಡಿಲಕ್ಕೆ ಬಂದಾರ, ತಾನೇ ಕೈ ಮ್ಯಾಲೆ ನಿಂತದ. ಅದನ್ಯಾಕೆ ಕೇಳಕ್ ಹೋದೆಪ್ಪ? ಆಕೆ ಒಳಗೆ ಅನ್ಕೊಂಡ್ಲಂತ, ಓಂ ಅಂತಕ್ಕಂಥ ಶಬ್ದನೇ ನೀನೀದಿ, ಅವನೇ ಓಂಕಾರ, ನೀನೇ ಓಂ ಇದೀ ಮೌನ.
ಒಳಗೆ ಅನ್ಕೊಂಡ್ಲಂತ, ಆಯ್ತು ಕಂದ, ಮೊದಲ ಅದೆಲ್ಲ ಇರಲಿ, ಆ ಮಾಸ್ತರ್ ಕೈ ಕೆಳಗಿಳಿಸಂದಂತ. ಯವ್ವ ನೀನೇ ಇಳಿಸಂದಂತ. ನಾ ಏನು ಇಳಿಸ್ಲಪ್ಪ, ನೀ ಇಳಿಸಂದ. ಹಿಂಗೆ ಕೈ ಹಿಡ್ಕೊಂಡು ನಿಂತಿದ್ನಲ್ಲ ಮಾಸ್ತರು, ಆ ಕೈಗೆ ಮೌನೇಶ್ವರ ಹಿಂಗೆ ಕೈ ಹಚ್ಚಿಬಿಟ್ರೆ ಎತ್ತಿದಂತ ಕೈ ಕೆಳಗಿಳಿತಂತ. ಕೈ ಮುಗಿದ್ನಂತ ಮಾಸ್ತರ್ ಸಾಬು, ದೊಡ್ಡ ಮಗನ ಹಿಡಿದ್ರೆ ಕರ್ಕೊಂಡೋರ ಅನ್ನೋ, ನಿನ್ನ ಮಗನಿಗೆ ಇವತ್ತು ಕೈ ಎತ್ತೇನ, ನಾಳೆಗೆ ಕುತ್ತಿಗೆ ಮುರಿತಾನವ, ನಾನು ಓಸ ಹಂಗಂಗ ವಯಸ್ಸು ಕಡೆ ಕೆಡ್ತಾನ, ನಿನ್ನ ಮಗನಿಗೆ ವಿದ್ಯೆ ಕಲ ಕರ್ಕೊಂಡೋರಂತ. ಇಲ್ರಿ ಗುರುಗಳೇ, ತಪ್ಪಾಗ್ಯದ, ಮಗನ ಪರವಾಗಿ ನಾಕ್ಷ ಏನೇನು ಬೇಡ್ರಿ ಹೇಳ್ರಿ ಗುರುಗಳೇ. ಓಂ ಈಗ ಅರ್ಥ ಅಂದಂತ, ಯಪ್ಪೋ ಬೇಡಪೋ ಯಪ್ಪ ಅಂದಂತ. ಅವಾಗ ಪರಪ್ಪ ಕೇಳಿದ, ಸಜ್ಜನ್ ಶೆಟ್ಟಿ ಪರಪ್ಪ, ಶೇಷ ಮೌನ, ಓಂ ಅಂತಕ್ಕಂಥ ಶಬ್ದ ಗುರುಗಳಂತೂ ಹೇಳವಲ್ರಪ್ಪ, ಅದರ ಅರ್ಥ ನಿನಗೆ ಗೊತ್ತದೇನಂತ ಕೇಳಿದ್ರಂತ. ಅಜ್ಜ ಅಪ್ಪ ನೀವು ಅಪ್ಪಣೆ ಕೊಟ್ಟರೆ ನಾ ಹೇಳ್ತನಂತ. 5 ವರ್ಷದ ಮಗು ಓಂ ಅಂತಕ್ಕಂಥ ಶಬ್ದದ ಅರ್ಥ ಹೇಳ್ತಾನ. ಅಕಾರೇಚ. 5 ವರ್ಷದ ಮಗನ ಬಾಯಾಗ ಮಾತು ನೋಡ್ರಿ ಹೆಂಗ್ ಬರ್ತಾವೆ. ಯಾಕಂದ್ರ ಸಾಮಾನ್ಯವಾಗಿರ್ತಕ್ಕಂಥ ನಾವು ನೀವು ಹಡೆದಂಥ ಮಗ ಅಲ್ಲ, ಸಾಕ್ಷಾತ್ ಆದಿಲಿಂಗನ ಅವತಾರ, ಭಗವಂತನ ಅವತಾರ. ಅಕಾರೇಚ ಉಕಾರೇಚ ಮಕಾರೇಚ ತೃತೀಯಕ್ಕೆ. ಆ ಮಗುವಿನ ಬಾಯಲ್ಲಿ ಮಾತು ಬರ್ತಾವ. ಅಕಾರೇಚ ಉಕಾರೇಚ ಮಕಾರೇಚ ತೃತೀಯಕ್ಕೆ ಇದಮುತ್ಪಂ ಸಮುದ್ಭಾವಂ ಓಂಕಾರಂ ಬಿಂದು ಮಾತ್ರ ಚ. ಎಷ್ಟಂದ ಹೇಳ್ತಾನ, ಒಂದು ಒಂದಂತ ಬರೆದು ಅದ್ರ ಮುಂದೆ ಒಂದು ಪೂಜೆ ಬಿಡಿದ್ರೆ ಎಷ್ಟಾಗ್ತದ? 10 ಆಗ್ತದ. ಅದ್ರ ಮುಂದೆ ಮತ್ತೊಂದು ಪೂಜೆ ಬರೆದ್ರೆ 100 ಆಗ್ತದ. ಮತ್ತೊಂದು ಬರೆದ್ರೆ, ಮತ್ತೊಂದು ಬರೆದ್ರೆ, ಮತ್ತೊಂದು ಬರೆದ್ರೆ ಹೇಳ್ರಿ ನೋಡಮ್, ಮತ್ತೊಂದು ಬರೆದ್ರೆ, ಮತ್ತೊಂದು ಬರೆದ್ರೆ ಮುಗೀತು. ಮುಂದಿಂದ ಏನು ಗೊತ್ತಾತ? ಸಾವಿರ ಲಕ್ಷದ ಕೋಟಿ ತಕ್ಕ ಗೊತ್ತಾತ ಮುಂದೆ. ಅದಕ್ಕೆ ಹೇಳ್ತಾರ, ಒಂದರ ಮುಂದೊಂದು ಬಿಂದುವ ಹೊಂದಿಸಲು ತಾನೊಂದ ಸಂಖ್ಯವ ಬಿಂದುವೆಲ್ಲಲು ಕಳೆದು ನೋಡಲು ಒಂದೇ ಉಳಿಯುವಂತೆ ಹೇಳ್ತಾನ ಮೌನೇಶ್. ಅಕಾರೇಚ ಉಕಾರೇಚ ಮಕಾರೇಚ ತೃತೀಯಕ್ಕೆ ಅಕಾರ ಉಕಾರ ಮಕಾರಗಳಲ್ಲಿ ಕಣ್ಣಿಗೆ ಕಾಣತಕ್ಕಂಥ ಅಕಾರ ಮಕಾರ ಉಕಾರಗಳಲ್ಲಿ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲಿ ಇರ್ತಕ್ಕಂಥ ವಸ್ತು ಓಂಕಾರ. ಓಂ ಅಂತಕ್ಕಂಥ ಶಬ್ದದಕ್ಕಿಂತ ಮತ್ತೊಂದು ಜಗತ್ತಿನೊಳಗೆಲ್ಲ ಲಿಂಗ ಮಧ್ಯೆ ಜಗತ್ ಸರ್ವಂ. ಒಂದರ ಮುಂದೆ ಪೂಜೆ ಬರೆದ್ರ 10 20 ಸಾವಿರ ಲಕ್ಷ ಕೋಟಿ ಆಗ್ತದ. ಒಂದ್ರ ಹಿಂದೆ ಪೂಜೆ ಬರೆದ್ರೆ ಎಷ್ಟಾಗ್ತದ? ಒಂದು ಬರ್ರಿ ಹಿಂದೆ ಬರ್ರಿ, ಏನೂ ಆಗಲ್ಲ. ಪೂಜೆಗೆ ಬೆಲೆ ಇಲ್ಲ, ಒಂದಕ್ಕೂ ಬೆಲೆ ಇಲ್ಲ. ಒಂದ್ರ ಮುಂದೆ ಪೂಜೆ ಬರ್ಕೊಂತ ಹೋದ್ರ ಪೂಜೆಗೂ ಬೆಲೆ ಅದ, ಒಂದಕ್ಕೂ ಬೆಲೆ ಅದ. ಆ ಪೂಜೆ ಅಂತಕ್ಕಂಥದ್ದು ಮಾಯಾ.
ಅದು ಹೆಂಡತಿ, ಮಕ್ಕಳು, ಸಂಸಾರ ಅಂತಕ್ಕಂಥದ್ದು ಮಾಯ. ಒಂದು ಅಂತಕ್ಕಂಥದ್ದು ದೇವರು, ಒಂದು ಅಂತಕ್ಕಂಥದ್ದು ಗುರು. ಆ ಪೂಜೆಯೆಲ್ಲ ಹೊಡ್ಕೋತ ಬಂದ್ರೆ ಕಡೆಗೆ ಒಂದು ಉಳಿತದ, ಅದೇ ಓಂಕಾರ ಅಂತಕ್ಕಂಥ ಶಬ್ದದ ಅರ್ಥವನ್ನ ಮೌನೇಶ್ವರ ಬಿಡಿಬಿಡಿಯಾಗಿ ಹೇಳಿ ಆ ಗುರುವಿಗೆ ನಮಸ್ಕಾರ ಮಾಡ್ತಾನಂತ. ಯವ್ವ ಶೇಷವ್ವ, ಇಷ್ಟೆಲ್ಲ ಅರ್ಥ ನನಗೆ ಗೊತ್ತಿಲ್ಲವ್ವ, ನಾ ಸುಮ್ಮ ಹುಡುಗರಿಗೆ ಪಾಠ ಒಂದು ಎರಡು ಕಲ್ಸವ, ನನ್ನ ಕೈಲಿ ಆಗಂಗಿಲ್ಲ ತಾಯಿ, ಇವನ್ ಕರ್ಕೊಂಡು ಮನೆಗೆ ಹೋಗ್ರಿ ಅಂದಂತ. ಗುರುಗಳಿಗೆ ನಮಸ್ಕಾರ ಮಾಡಂದಂತ. ನೀ ಏನು ಮಾಡಬೇಡಪ್ಪ, ನಾನೇ ನಮಸ್ಕಾರ ಮಾಡತ್ತಂದಂತ ಗುರುಗಳು. ದೃಷ್ಟಿ ಇಟ್ಟು ದಿಟ್ಟಿಸಿ ನೋಡಿದಾಗ ಆ ಮೌನೇಶ್ವರನ ಮುಖದಲ್ಲಿ ಭಗವಂತನ ದರ್ಶನ ಆಯ್ತಂತ ವಿದ್ಯಾಗುರುಗಳಿಗೆ. ಆ ಮಗುವನ್ನು ಕರೆದುಕೊಂಡು ಯಾವ ಶೇಷಪ್ಪ ಶೇಷಾಚಾರ್ಯ ಪರಪ್ಪನವರು ಮನೆಗೆ ಬರ್ತಾರೆ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ.